ಸೈಡ್ಗೆ
ರೋಡ್ ಬ್ಲಾಕ್ ಮಾಡಕ್ ಆಗಲ್ಲ ಮೇಡಮ್. ಕೆ ಬಿ ಅವ್ರಿಗೆ ಕರೆಕ್ಟ್ ಆಗಿ ಹೇಳ್ಬೇಕು. ಈಗ ಅವ್ರ ತಪ್ಪಾಗಿದೆಯಲ್ಲ, ಶಿಫ್ಟ್ ಮಾಡ್ಕೊಂಡು ಆಮೇಲೆ ಎಸ್ಟಿಮೇಟ್ ಮಾಡ್ಕೊಟ್ಟು ದುಡ್ಡು ಕಟ್ರಿ ಅನ್ಬೇಕಾ?
ಹೌದು.
ನೀವು ಲೆಟರ್ ಕಳ್ಸ್ರಿ ಆಮೇಲೆ ಕೊಡ್ತೀವಿ ಅಂದ್ರೆ ಯಾವ ರೀತಿ ಮೇಜವಾಬ್ದಾರಿ ಮಾತಲ್ಲ ಸರ್ ಅವ್ರದ್ದು. ಬೇಕಲ್ಲ ಸರ್. ನಾನು ಅದಕ್ಕೆ ಏನಂದೆ ಗೊತ್ತಾ, ಈಗ ಕೆ ಬಿ ಅವರು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮರ ಬರೋದು ಇದೇ ರೀತಿ ತೊಂದರೆ ಕೊಡ್ತಾರೆ, ಸರಿ ಆಗತ್ತೆ ಸರ್.
ಅಲ್ಲ, ಆ ಲೆವೆಲ್ಗಾರು ಒಂದು ಹಾಕೊಡ್ಬೇಕು.
ಮರಳು ಜಲ್ಲಿ ರೋಡಿಗೆ ಹಾಕೊಂಡ್ಯಾರ ನೀರಿನ ಟ್ಯಾಂಕ್ ಎದುರುಗಡೆ. ಅವನು ಅಟ್ಲೀಸ್ಟ್ ಅದನ್ನ ರೋಡಿಗೆ ಯಾವ್ದು ಮೆಟೀರಿಯಲ್ ಹೋಗ್ತಾ ಇರ್ತೀವಿ ಮಾಡ್ಕೊಂಡು ನೋಟಿಸ್ ಕೊಡಿ ಸರ್. ಅವ್ನು ಚರಂಡಿ ಗಿಂಡಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಪೈಪ್ ಹಾಕೊಂಡು ಚರಂಡಿ ಮಾಡ್ಕೊಂಡು ಅದ್ರ ಮೇಲೆ ಚರಂಡಿ ಮಾಡ್ಕೊಂಡು ಮಾಡ್ತಾರೆ. ಒಂದು ಎರಡು ಮೂರು ಇದಾವೆ ಬೇರೆ ಆ ಕಡೆಗೂ ಬೇರೆ ಏನಾರ ಮಾತಾಡ ಆ ಥರ ಎಲೆಕ್ಷನ್ನೇ ಮಾಡೋದಂತ ಅವ್ರು ಮಾಡ್ತಾರೆ. ನಾವೇನ್ ಸರ್ ಊರಿನ ಕೆಲಸ ಮಾಡೋದು.
ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದ್ರು, ಈ ಕೆ ಬಿ ಕಂಬವನ್ನು ಚೇಂಜ್ ಮಾಡ್ಕೊಡಿ, ಒಂದು ಕಂಬ ಕೆ ಬಿ ಕಂಬ ವಾಲ್ಕೊಂಡಿದೆ, ಈ ಕಂಬ ಮಧ್ಯದಲ್ಲಿದೆ, ಅಂದ್ರೆ ಈಗ ಚರಂಡಿ ನೀರು ಕಸ ಎಲ್ಲ ಅಲ್ಲಿ ಕಟ್ಕೊಳ್ಳುತ್ತೆ ಅಂತ ಹೇಳಿ ಸಾರ್ವಜನಿಕರಷ್ಟು ಕಂಪ್ಲೇಂಟ್ ಮಾಡಿದ್ದಾರೆ. ಅದನ್ನ ಕೆ ಬಿ ಇಂಜಿನಿಯರ್ ಬಂದ್ಬಿಟ್ಟು ಅದನ್ನ ಈಗ ವೀಕ್ಷಣೆ ಮಾಡ್ಲಿ ಅಂತ ಹೇಳಿ ನಾವು ಕೆ ಬಿ ಇಂಜಿನಿಯರ್ನ ಬರಕ್ ಹೇಳ್ಬಿಟ್ಟು ಇಲ್ಲಿ ವೀಕ್ಷಣೆಗೋಸ್ಕರ ಬಂದಿದೀವಿ. ಅದ್ರ ಸಮಸ್ಯೆ ಕೆ ಬಿ ಅವರು ಬಗೆಹರಿಸ್ಕೊಡ್ಬೇಕು ಸರ್. ಅದನ್ನ ಸಾರ್ವಜನಿಕರು ಅದ್ರ ತೊಂದರೆನ ಹೇಳ್ಕೊಳ್ತಾ ಇದ್ದಾರೆ. ಅವರು ಕೂಡ ಬಂದು ಇದನ್ನ ಕಾಮಗಾರಿನ ಇಲ್ಲಿ ಆಗಿರೋದನ್ನ ಸಮಸ್ಯೆನ ಅವ್ರು ಬಗೆಹರಿಸ್ಬೇಕು. ಕೆ ಬಿ ಅವ್ರು ಬರ್ತಾರೆ ಇವಾಗ.
ಈಗ ಈ ರಸ್ತೆ ಅಲ್ಲಿ ಒಂದು ಕಾಮಗಾರಿ, ನಗರೋತ್ಥಾನ ಕಾಮಗಾರಿ ನಡೀತಾ ಇದೆ, ಡ್ರೈನೇಜ್ ವರ್ಕ್. ಯಾಕಂದ್ರೆ ತುಂಬಾ ಸಾರ್ವಜನಿಕರು ವೆಹಿಕಲ್ಗಳು, ಇದು ಮೈನ್ ರೋಡ್ ಆಗಿರೋದ್ರಿಂದ ಬೈಪಾಸ್ ತರ ಈಗ ಕೆಳದಿಯಿಂದ ಬರೋ ವೆಹಿಕಲ್ ಬಸ್ಸು ಗಿಸ್ಸು ಎಲ್ಲ ಪ್ರತಿಯೊಂದು ಈ ಭಾಗದಲ್ಲೇ ಬರುತ್ತೆ. ಹಾಗಾಗಿ ಕೂಡಲೇ ಮಾಡ್ಬೇಕಾಗಿದೆ ಇದು ಡ್ರೈನೇಜ್ ಅವರು. ನಗರೋತ್ಥಾನದವರು ಕೂಡ ಈಗಾಗಲೇ ಎಲ್ಲ ಮಾಲೀಕರು, ಈ ಭಾಗದ ಎಲ್ಲ ಮನೆಯವರು ಮಾಲೀಕರು ಕೂಡ ಎಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಕಾಮಗಾರಿನ ನಗರೋತ್ಥಾನ ಇಂಜಿನಿಯರು ಕಾಂಟ್ರಾಕ್ಟರ್ಗಳು ಕೂಡಲೇ ಮಾಡ್ಬೇಕು. ಹಾಗೆ ಇಲ್ಲಿ ಏನಾಗಿದೆ ಅಂದ್ರೆ ಬೀದಿ ದೀಪ ಕಂಬ ಏನು ಕೆ ಬಿ ಅವರು ಲೈಟ್ ಕಂಬ ಹಾಕಿದ್ದಾರೆ, ಅದನ್ನ ಒಂದು ಮೀಟರ್ ಬಿಟ್ಟು ಮೂರಡಿ ಹೊರಗಡೆ ಹಾಕ್ಬೇಕಾಗಿತ್ತು. ಚರಂಡಿಯಲ್ಲಿ ಹಾಕ್ಬಿಟ್ಟು ಇವತ್ತು ಕೂಡಲೇ ಅದನ್ನ ಚೇಂಜ್ ಮಾಡ್ರಿ ಅಂತ ಹೇಳಿದ್ರೆ ನೀವು ನಗರಸಭೆಯಿಂದ ಲೆಟರ್ ಕೊಡಿ, ಆ ನಂತರದಲ್ಲಿ ನಾವು ಎಸ್ಟಿಮೇಟ್ ಮಾಡ್ಕೊಡ್ತೀವಿ, ಆ ನಂತರದಲ್ಲಿ ಚೇಂಜ್ ಮಾಡ್ತೀವಿ ಅಂತ ಮೇಲ್ಜವಾಬ್ದಾರಿ ಮಾತನಾಡ್ತಾರೆ. ಯಾಕಂದ್ರೆ ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಅದನ್ನ ಕೂಡಲೇ ಎ ಡಬ್ಲ್ಯೂ ಅವರಾಗ್ಲಿ ಇಂಜಿನಿಯರ್ ಆಗ್ಲಿ ಸ್ಪಾಟಿಗೆ ಬಂದು ಹೋಗಿದಾರಂತೆ, ಕೂಡಲೇ ಶಿಫ್ಟಿಂಗ್ ಮಾಡ್ಬೇಕು. ನಾವು ನಗರಸಭೆಯಿಂದ ಏನ್ ಕಟ್ಟಬೇಕು ಅವ್ರು ಎಸ್ಟಿಮೇಟ್ ಮಾಡ್ಕೊಡ್ಲಿ ಕೊಡ್ತೀವಿ. ಅದಕ್ಕೋಸ್ಕರ ಸಾರ್ವಜನಿಕರಿಗೆ ಯಾವುದೇ ರೀತಿ ಓಡಾಡಕ್ಕೆ ತೊಂದರೆ ಆಗದಿದ್ದಂಗೆ ಇವತ್ತೇ ಇಮಿಡಿಯೇಟ್ ಆಗಿ ಕೂಡಲೇ ಕಂಬನ್ ಚೇಂಜ್ ಮಾಡ್ಕೊಡ್ಬೇಕಂತ ಹೇಳ್ಕೊಂಡು ಹೇಳ್ತೀವಿ. ಇಲ್ಲ ಆದಲ್ಲಿ ನಾವೆಲ್ಲ ನಗರಸಭಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಕೆ ವಿ ಮುಂದೆ ಧರಣಿ ಕೂಡ ಕೂಡ ರೆಡಿ ಇದೀವಿ ಅಂತ ಹೇಳ್ಕೊಂಡು ನಾನು ವಿನಂತಿ ಮಾಡ್ತೀನಿ.
ನಗರೋತ್ಥಾನದ ಕಾಮಗಾರಿ, ಚರಂಡಿ ಕಾಮಗಾರಿ ನಡೀತಾ ಇದೆ. ಇಲ್ಲಿ ಒಂದು ಎಲೆಕ್ಟ್ರಿಕ್ ಕಂಬ ಮಧ್ಯೆ ಇದೆ, ಅದನ್ನ ಈ ಕಡೆ ಶಿಫ್ಟ್ ಮಾಡಿ ಕೆಲಸ ಮುಂದುವರಿಸಬೇಕಾಗಿದೆ. ಕೆ ಬಿ ಅವರ ನೇತೃತ್ವದಲ್ಲಿ ಅದನ್ನು ಮಾತಾಡಿದ್ವಿ, ಈಗ ಬರ್ತಾರೆ, ಈಗ ಮುಂದಿನ ಕ್ರಮ ಕೈಗೊಳ್ತೀವಿ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.